Hi friends, welcome to my channel. ಇವತ್ತು ನಾನು ಯಾವುದ್ರ ಬಗ್ಗೆ ಹೇಳ್ಕೊಡ್ತಿದ್ದೀನಿ ಅಂದರೆ, ಬ್ಲೌಸ್ನಲ್ಲಿ ಅಳತೆ ಇಟ್ಕೊಂಡು blouse cutting ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ ಫ್ರೆಂಡ್ಸ್. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೋಡಿ ಫ್ರೆಂಡ್ಸ್, ಫಸ್ಟು ನಾವು ಹುಕ್ಸ್ ಪಟ್ಟಿಯಿಂದ ಅಳತೆ ತಗೊಳ್ಳಿ. ಇಲ್ಲಿಂದ ಈ ಲಾಸ್ಟ್ ಎಡ್ಜಿಂಗ್ವರೆಗೂ ತಗೊಳ್ಳಿ. ಇದು ಎಂಟು ಮುಕ್ಕಾಲಿದೆ. ಎಂಟು ಮುಕ್ಕಾಲು ಅಂದರೆ ನಾಲ್ಕು ಭಾಗ ಮಾಡಿದ್ರೆ ಎಂಟು ಮುಕ್ಕಾಲನ್ನು ನಾಲ್ಕು ಡಿವೈಡೆಡ್ ಮಾಡಿದ್ರೆ ಮೂವತ್ತಾರು ಇಂಚ್ ಆಗುತ್ತೆ. ಮತ್ತು ಲೆಂತ್ ಲೆಂತ್ ಬಂದು ಹದಿಮೂರು ಮುಕ್ಕಾಲಿದೆ. ಬ್ಲೌಸಿನ ಉದ್ದ ಹದಿಮೂರು ಮುಕ್ಕಾಲು. ಮತ್ತು ಹಿಂಭಾಗದ ಕುತ್ತಿಗೆ ಒಂಬತ್ತು ಇಂಚು. ನೀಟಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಎಲ್ಲರೂ ವೀಡಿಯೋನ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಅರ್ಥ ಆಗೋದಿಲ್ಲ. ಮತ್ತು ಮುಂಭಾಗದ ಕುತ್ತಿಗೆ ಆರೂವರೆ ಇಂಚಿದೆ. ನೋಡಿ ಫ್ರೆಂಡ್ಸ್, ಬ್ಲೌಸನ್ನ ಫೋಲ್ಡಿಂಗ್ ಹೇಗೆ ಮಾಡೋದು ಅಂತ ನಾನು ವೀಡಿಯೋದ ಇದು ನೆಕ್ಸ್ಟ್ ವೀಡಿಯೋಗಳು ಜಾಸ್ತಿ ಹಾಕಿದ್ದೀನಿ, ಅದರಲ್ಲಿ ಹೋಗಿ ಚೆಕ್ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಒಬ್ಬೊಬ್ಬರು ಕಟ್ಟಿಂಗು ಒಂದೊಂದು ರೀತಿ ಇರುತ್ತೆ ಫ್ರೆಂಡ್ಸ್. ನಾನು ಎರಡೆರಡು ಪೀಸ್ ಸಪ್ರೇಟಾಗಿ ಕಟ್ ಮಾಡಲ್ಲ, ಫುಲ್ಲು ಒಟ್ಟಿಗೆ ಹಿಂಭಾಗ ಮುಂಭಾಗ ಸೇಮ್ ಕಟ್ ಮಾಡ್ತೀನಿ ಫ್ರೆಂಡ್ಸ್. ನನಗಿದೇ ಈಸಿ ಅನಿಸುತ್ತೆ, ಆದ್ದರಿಂದ ನಾನು ಈ ಟೈಪಲ್ಲಿ ಕಟ್ ಮಾಡ್ತೀನಿ. ಇದು ಲೈನಿಂಗ್ ಬಂದು ಸ್ಟ್ರೈಟ್ ಇರಲ್ಲ ಫ್ರೆಂಡ್ಸ್, ಒಂದೊಂದು ಪೀಸು ನೋಡಿ ಹೇಗೆ ಕ್ರಾಸ್ ಹೇಗೆ ಬೇಕೋ ಕಟ್ ಮಾಡಿಕೊಟ್ಟಿರ್ತಾರೆ ಕೆಲವೊಬ್ಬರು. ಆದ್ದರಿಂದ ನಾನು ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಿದ್ದೀನಿ. ನೋಡಿ, ಫುಲ್ ಲೆಂತ್ ಹದಿಮೂರು ಮುಕ್ಕಾಲು ಇದ್ದಿದ್ದರಿಂದ ನಾನು ಎರಡು ಇಂಚ್ ಪ್ಲಸ್ ಎರಡು ಇಂಚ್ ಆ್ಯಡ್ ಮಾಡಿ ಹದಿನೈದು ಮುಕ್ಕಾಲು ಹದಿನಾರು ಕೂಡ ಇಟ್ಕೋಬೋದು. ನೋಡಿ ಫ್ರೆಂಡ್ಸ್, ಇಲ್ಲಿಂದ ಇಲ್ಲಿ ಐದು ಕಾಲು ಇಟ್ಕೊತಿದ್ದೀನಿ. ಹೇಗಂದರೆ ಇದು ಬಂದು ಎರಡು ಕಾಲಿದೆ, ಶೋಲ್ಡ್ರು ಎರಡು ಕಾಲಿರೋದ್ರಿಂದ ನೆಕ್ಕಿಗೆ ಎರಡು ಕಾಲು ಪ್ಲಸ್ ಮುಕ್ಕಾಲು ಇಂಚು ಸ್ಟಿಚ್ಚಿಂಗು, ಶೋಲ್ಡ್ರ್ ಹತ್ರ ಅರ್ಧ ಇಂಚು ಮತ್ತು ನೆಕ್ ಹತ್ರ ಕಾಲು ಇಂಚು, ಒಟ್ಟು ಎರಡು ಕಾಲು ಪ್ಲಸ್ ಎರಡು ಕಾಲು ನಾಲ್ಕೂವರೆ, ಮುಕ್ಕಾಲು ಇಂಚು ಆ್ಯಡ್ ಮಾಡ್ಕೊಂಡು ಐದು ಕಾಲು ಇಂಚು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಕಂಕುಳಿನ ಉದ್ದ ಐದು ಮುಕ್ಕಾಲು ಇಟ್ಕೊತೀನಿ ಫ್ರೆಂಡ್ಸ್. ಮೂವತ್ತಾರು ಸೈಜಿಗೆ ಐದು ಮುಕ್ಕಾಲು ಇಟ್ಕೊಂಡ್ರೆ ಸರಿಯಾಗುತ್ತೆ ಫ್ರೆಂಡ್ಸ್. ನೋಡಿ, ಇದು ಬಂದು ಇದರಲ್ಲೂ ಅಳತೆ ಮಾಡಿ ನೋಡ್ಕೋಬೋದು ನೀವು ಬೇಕಿದ್ದರೆ. ಸ್ಟ್ರೈಟಾಗಿ ನೋಡಿದ್ರೆ ಕರೆಕ್ಟಾಗಿ ಐದು ಮುಕ್ಕಾಲು ಇದೆ ಫ್ರೆಂಡ್ಸ್. ನಾನು ಅಷ್ಟೇ ಇಟ್ಕೊಂಡಿದ್ದೀನಿ. ಸ್ಟಿಚಿಂಗಿಗೆ ಯಾವುದು ಎಕ್ಸ್ಟ್ರಾ ಏನು ತೊಗೊಂಡಿಲ್ಲ, ಯಾಕಂದರೆ ನಾವು ಕಟ್ಟಿಂಗ್ ಮಾಡಿದಾಗ ಕಾಲು ಅರ್ಧ ಇಂಚ್ ಎಕ್ಸ್ಟ್ರಾ ಹೋಗುತ್ತೆ. ಆದ್ದರಿಂದ ಅದೆಷ್ಟಿದೆಯೋ ಐದು ಮುಕ್ಕಾಲು ಇಂಚು ಅಷ್ಟೇ ಇಟ್ಕೊಂಡಿದ್ದೀನಿ.
ನೀವು ಕಟ್ಟಿಂಗ್ ಮಾತ್ರ ನೀಟಾಗಿ ಮಾಡ್ಕೊಂಬಿಟ್ರೆ ಬ್ಲೌಸ್ ಸ್ಟಿಚಿಂಗ್ ಅನ್ನೋದು ಕಷ್ಟ ಅನಿಸಲ್ಲ ಫ್ರೆಂಡ್ಸ್. ನೀವು ಕಟ್ಟಿಂಗ್ ನೀಟಾಗಿ ಮಾಡಿಕೊಂಡ್ರೆ ಬ್ಲೌಸ್ ಸ್ಟಿಚಿಂಗ್ ಅಷ್ಟೇನು ಈಸಿ ಕಷ್ಟ ಆಗೋದಿಲ್ಲ, ಈಸಿಯನ್ನೇ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲೇ ಬರೀತಿದ್ದೀನಿ. ಕಂಕುಳಿನ ಉದ್ದ ಬಂದು ಐದು ಮುಕ್ಕಾಲು, ಇಲ್ಲಿ ಶೋಲ್ಡರ್ ಹತ್ರ ಬಂದು ಐದು ಕಾಲು, ಮತ್ತು ಎಂಟು ಮುಕ್ಕಾಲು ಇದೆಯಲ್ಲ ಹತ್ತುವರೆ ಹತ್ತು ಮುಕ್ಕಾಲು ಆಗುತ್ತೆ. ಪ್ಲಸ್ ಕಾಲು ಇಂಚ್ ಆ್ಯಡ್ ಮಾಡಿ ಹನ್ನೊಂದು ಇಂಚ್ ಇಟ್ಕೊಳ್ತಿದ್ದೀನಿ. ಅವರು ಸ್ವಲ್ಪ ಲೂಸಿಂಗ್ ಕೇಳಿರೋದ್ರಿಂದ ಒಂದು ಸ್ವಲ್ಪ ಕಾಲು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಎಂಟು ಮುಕ್ಕಾಲಿದ್ದರೆ ಒಂಬತ್ತು ಮುಕ್ಕಾಲು, ಹತ್ತು ಮುಕ್ಕಾಲು ಇಟ್ಟರೆ ಸರಿಯಾಗುತ್ತೆ ಫ್ರೆಂಡ್ಸ್. ಇಲ್ಲಿಂದ ಇಲ್ಲಿಗೆ ಈ ಶೋಲ್ಡರು, ಶೋಲ್ಡರ್ ಹತ್ರ ಬಂದು ಹಿಂಭಾಗಕ್ಕೆ ಒಂದೂವರೆಗಿಂತ ಒಂದು ಪಾಯಿಂಟ್ ಜಾಸ್ತಿ, ಮುಂಭಾಗಕ್ಕೆ ಮುಕ್ಕಾಲು ಇಂಚ್ ಇಟ್ಕೊಳ್ಳಿ ಫ್ರೆಂಡ್ಸ್, ಕರೆಕ್ಟಾಗಿ ಬರುತ್ತೆ. ಇದು ಬಂದು ಈ ರೀತಿ ಮಾರ್ಕ್ ಹಾಕ್ಕೊಂಡು, ಕರ್ವ್ ಸ್ಕೇಲ್ ಇದ್ದರೆ ಕರ್ವ್ ಸ್ಕೇಲಲ್ಲಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಕೈಯಲ್ಲೇ ಹಾಗೆ ಹಾಕೋಬೋದು. ಇದರಲ್ಲಿ ಹಾಕ್ಕೊಂಡ್ರೆ ಶೇಪ್ ನೀಟಾಗಿ ಬರುತ್ತೆ ಅನ್ನೋದಕ್ಕೆ ನಾನು ಇದನ್ನೇ ಯೂಸ್ ಮಾಡೋದು. ನೋಡಿ ಫ್ರೆಂಡ್ಸ್, ಹಿಂಭಾಗಕ್ಕೆ ಒಂದೂವರೆ, ಮುಂಭಾಗಕ್ಕೆ ಮುಕ್ಕಾಲು ಇಂಚು. ಇದು ಈ ರೀತಿ ಶೇಪ್ ಕೊಟ್ಕೊಳ್ಳಿ. ನೋಡಿ ನೀಟಾಗಿ ಇಲ್ಲೇ ನೋಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಇಲ್ಲಿಂದ ಇಲ್ಲಿಗೆ ಎರಡು ಕಾಲು, ಆವಾಗಲೇ ಹೇಳಿದ್ನಲ್ಲ, ಎರಡು ಕಾಲು ಇಂಚು. ಇವ್ರದ್ದು ಮುಂಭಾಗದ ಕುತ್ತಿಗೆ ಆರೂವರೆ ಇರೋದ್ರಿಂದ ಆರೂವರೆ ಇಟ್ಕೊಳ್ತಿದ್ದೀನಿ. ಮತ್ತು ಇಲ್ಲಿ ಮೇಲೆ ಎರಡು ಕಾಲು ತೊಗೊಂಡಿದ್ದೀನಿ, ಕೆಳಗಡೆ ಎರಡೂವರೆ ಇಂಚ್ ತೊಗೊಂಡು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಇದು ಕೂಡ ಇದರಲ್ಲೇ ರೌಂಡ್ ಮಾಡ್ಕೋಬೋದು. ಸ್ಕೇಲ್ ಇಲ್ಲಾಂದರೆ ಓಕೆ, ಕೈಯಲ್ಲೇ ಮಾಡ್ಕೊಳ್ಳಿ, ಪರವಾಗಿಲ್ಲ. ನೋಡಿ ಫ್ರೆಂಡ್ಸ್, ಇದು ಪಟ್ಟಿ ಕಟ್ ಮಾಡೋದು, ಇದು ಬ್ರಾ ಪಟ್ಟಿ ಅಂತಾರಲ್ಲ ಅದು ಮೂರು ಮುಕ್ಕಾಲಿದೆ ಫ್ರೆಂಡ್ಸ್. ಆಲ್ಮೋಸ್ಟ್ ಎಲ್ಲ ಬ್ಲೌಸಿಗೂ ಅಷ್ಟೇ ಬರೋದು, ಎರಡು ಮುಕ್ಕಾಲು ಪ್ಲಸ್ ಒಂದು ಇಂಚ್ ಆ್ಯಡ್ ಮಾಡಿ ಮೂರು ಮುಕ್ಕಾಲು ಇಡ್ತಿದ್ದೀನಿ. ಆ ಕಡೆ ಸೈಡು ಎರಡು ಇಂಚು, ಎರಡು ಇಂಚಿದೆ ಪ್ಲಸ್ ಒಂದು ಇಂಚ್ ಆ್ಯಡ್ ಮಾಡಿ ಮೂರು. ನೋಡಿ ಫ್ರೆಂಡ್ಸ್, ಈ ಶೇಪನ್ನು ನೀಟಾಗಿ ಕೊಟ್ಕೊಳ್ಳಿ. ಸ್ಟ್ರೈಟಾಗಿ ಕೊಟ್ಟರೆ ಮತ್ತು ಕಪ್ಸ್ ಹತ್ರ ನೀಟಾಗಿ ಬ್ಲೌಸ್ ಕೂರೋದಿಲ್ಲ. ನೋಡಿ, ಇಲ್ಲಿಂದ ಇಲ್ಲಿಗೆ ಮೂರು ಇಂಚ್ ತಗೊಂಡು ಮೂರು ಇಂಚ್ ಪಕ್ಕ ಮತ್ತೆ ಎರಡು ಇಂಚ್ ಮಾರ್ಕ್ ಮಾಡ್ಕೊತೀನಿ. ಎರಡು ಇಂಚ್ ಮಧ್ಯದಲ್ಲಿ ಒಂದು ಗೆರೆ ಹಾಕ್ಕೊಂಡು ಆ ಕಡೆ ಈ ಕಡೆ ಶೇಪ್ ಕೊಟ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಬೇಕಾದರೆ ಇದರಲ್ಲಿ ಚೆಕ್ ಮಾಡಿ ನೋಡಿ, ಇದರಲ್ಲಿ ಎರಡು ಮುಕ್ಕಾಲಿದೆ. ಕಾಲು ಇಂಚ್ ಸ್ಟಿಚಿಂಗಿಗೆ ಹೋದರೆ ಮೂರು ಇಂಚು ಕರೆಕ್ಟಾಗಿದೆ. ಮತ್ತು ಈ ರೀತಿ ಇದೆರಡರ ಮಧ್ಯಭಾಗಕ್ಕೆ ಒಂದು ಶೇಪ್ ಕೊಟ್ಕೊಳ್ಳಿ.
ಈ ಈ ಶೇಪನ್ನು ಸ್ಕೇಲ್ ಹಾಕೊಂಡು ಸ್ಟ್ರೈಟಾಗಿ ಮಾಡ್ಕೊಳ್ಳಿ. ಮತ್ತು ಇಲ್ಲಿಂದ ಇಲ್ಲಿಗೆ ಎರಡೂವರೆ ಅಥವಾ ಎರಡು ಕಾಲು ಇಂಚ್ ಇಟ್ಕೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ಈ ರೀತಿ ರೌಂಡ್ ಶೇಪ್ ಇರಬೇಕು. ನಾವು ಈ ಈ ಡಾಟ್ಸ್ ಹಿಡಿಯಬೇಕಾದ್ರೆ ನೋಡ್ಕೊಳ್ಳಿ, ಈ ರೀತಿ ಕಾಣಬೇಕು, ಅದೇ ಪರ್ಫೆಕ್ಟ್ ಆಗಿ. ಈ ರೀತಿ ನಾವು ಸ್ಟಿಚಿಂಗ್ ಇದು ಕಟ್ಟಿಂಗ್ ನೀಟಾಗಿ ಮಾಡಿಕೊಂಡ್ರೆ ಸ್ಟಿಚಿಂಗ್ ಬಂದು ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಐದು ಕಾಲಿದೆ, ಇಲ್ಲಿ ಐದು ಮುಕ್ಕಾಲಿದೆ, ಮತ್ತು ಇಲ್ಲಿ ಹನ್ನೊಂದು ಇಂಚ್ ಇಟ್ಟಿದ್ದೀನಿ, ಹನ್ನೊಂದು ಕಾಲು. ನೋಡಿ ಫ್ರೆಂಡ್ಸ್, ನಿಮ್ಮ ಅಳತೆಗೆ ತಕ್ಕನಂಗೆ ನೋಡ್ಕೊಂಡು ಮಾಡ್ಕೊಳ್ಳಿ. ಈಗ ಹನ್ನೊಂದು ಕಾಲಿಂದ ಸ್ಟ್ರೈಟಾಗಿ ಒಂದು ಗೆರೆ ಎಳ್ಕೊಳ್ತೀನಿ. ಲೈನಿಂಗ್ ಪೀಸು ತುಂಬ ಕ್ರಾಸಾಗಿ ಕೊಟ್ಟಿರೋದ್ರಿಂದ ಸ್ಟ್ರೈಟಾಗಿ ಒಂದು ಗೆರೆ ಎಳ್ಕೊಂಡು ಕಟ್ಟಿಂಗ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೀಟಾಗಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ನಿಮಗೆ ಅರ್ಥ ಆಗಲಿ ಅಂತಲೇ ನಾನು ಸ್ಲೋ ಆಗಿ ಹೇಳ್ಕೊಡ್ತಿದ್ದೀನಿ. ನೋಡಿ, ಈಗ ಈ ಕಟ್ಟಿಂಗ್ ಮಾಡಬೇಕಾದ್ರೆ ಮುಂಭಾಗದ ಹಿಂಭಾಗ ಶೇಪ್ ಮಾತ್ರ ಫಸ್ಟು ಕಟ್ ಮಾಡ್ಕೊಳ್ಳಿ. ಇದು ನಾಲ್ಕು ಪೀಸ್ ಇರೋದ್ರಿಂದ ಆ ರೀತಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡ್ಕೊಂಡು ನೀಟಾಗಿ ತೆಗ್ದಿಟ್ಕೊಳ್ಳಿ ಫ್ರೆಂಡ್ಸ್. ಇದಾದಮೇಲೆ ಇದೆರಡರ ಮಧ್ಯಭಾಗ ಕಟ್ ಮಾಡ್ಕೊಂಡು ಇಲ್ಲಿ ಸಣ್ಣದಾಗಿ ಎರಡಕ್ಕೂ ಒಂದೇ ರೀತಿ ಒಂದು ಕಚ್ಚ ಹಾಕೊಳ್ಳಿ ಅಷ್ಟೇ. ಈಗ ಫ್ರಂಟ್ ಹಿಂಭಾಗ ತಗೊತೀನಿ. ಹಿಂಭಾಗ ನಾನು ನೆಕ್ ಆಮೇಲೆ ಕಟ್ ಮಾಡ್ಕೊಳ್ತೀನಿ. ಈಗ ಮುಂಭಾಗ ಶೇಪ್ ಕಟ್ ಮಾಡ್ಕೊಂಡು ನೋಡಿ, ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕರು ಬಂದು ನೀಟಾಗಿ ಕೊಡಿ, ಆವಾಗ ಬ್ಲೌಸು ತುಂಬ ನೀಟಾಗಿ ಫಿನಿಶಿಂಗಾಗಿ ಕಾಣುತ್ತೆ. ಮತ್ತು ಇದು ಮುಂಭಾಗ ಶೇಪು, ಈ ಶೇಪನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇದಾದಮೇಲೆ ಫ್ರಂಟಿಗೆ ಕಟ್ ಮಾಡ್ಕೊಂಡು ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ರೀತಿ ಬರುತ್ತೆ. ಮಾರ್ಕು ಲೈನಿಂಗ್ ಪೀಸ್ ಮೇಲೆ, ಆ ಕಡೆ ಲೈನಿಂಗ್ ಪೀಸ್ ಮೇಲೂ ಬಿದ್ದಿದೆ, ಅದನ್ನು ಇನ್ನೂ ಸ್ವಲ್ಪ ಡಾರ್ಕಾಗಿ ಹಾಕ್ಕೊಳ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಎರಡು ಒಂದೇ ಸೈಡ್ ಇಟ್ಕೋಬೇಡಿ. ನಾವು ಲೈನಿಂಗ್ ಮೇಲೆ ಸ್ಟಿಚ್ ಮಾಡಬೇಕಾದ್ರೆ ಆಪೋಸಿಟ್ ಇರಬೇಕು. ಎರಡು ಒಂದೇ ಸೈಡ್ ಇದ್ದರೆ ಮತ್ತು ಬ್ಲೌಸ್ ಸ್ಟಿಚಿಂಗ್ ಮಾಡೋಕ್ಕೆ ಸರಿಯಾಗೋದಿಲ್ಲ. ಇದು ಬಂದು ಕ್ರಾಸ್ ಪಟ್ಟಿ.
ಈ ಸೈಡ್ ಕಟ್ ಮಾಡಿದ್ವಲ್ಲ, ಕ್ರಾಸ್ ಪಟ್ಟಿ ಎರಡು ಪೀಸ್ ಇದೆ, ಇನ್ನು ಎರಡು ಪೀಸು ಇದರಲ್ಲೇ ಕಟ್ ಮಾಡ್ಕೊಳ್ಳೋಣ. ಒಟ್ಟು ಆರು ಪೀಸ್ ಬೇಕಾಗಿರೋದ್ರಿಂದ ಮೈನ್ ಕ್ಲಾತಲ್ಲಿ, ಸ್ಯಾರಿ ಕ್ಲಾತಲ್ಲಿ, ಬ್ಲೌಸ್ ಕ್ಲಾತಲ್ಲಿ ಇನ್ನೂ ಎರಡು ಪೀಸ್ ಕಟ್ ಮಾಡ್ಕೊಳ್ಳೋಣ. ಇದರಲ್ಲಿ ನಾಲ್ಕು ಪೀಸ್ ಆಯ್ತು ಈಗ. ನೋಡಿ ಫ್ರೆಂಡ್ಸ್, blouse cutting ಮಾಡೋದು ಅಷ್ಟೇನು ಕಷ್ಟ ಅಲ್ಲ, ಈಸಿನೇ ಫ್ರೆಂಡ್ಸ್. ಒಂದು ಎರಡು ಮೂರು ಬ್ಲೌಸ್ ಹೊಲಿತಾನೇ ಇದ್ದರೆ ನಿಮಗೂ ಕೂಡ ಈಸಿ ಅನಿಸುತ್ತೆ. ಇದು ಬ್ಯಾಕ್ ಸೈಡು. ನೀವು ಬ್ಯಾಕ್ ಸೈಡು ಪಟ್ಟಿ ಕೊಟ್ಟು ಜಾಯಿಂಟ್ ಮಾಡ್ತೀನಿ ಅಂದರೆ ಒಂದು ಇಂಚ್ ಕಡಿಮೆ, ಒಂದು ಇಂಚ್ ಕಟ್ ಕೂಡ ಮಾಡ್ಕೋಬೋದು ನೀವು. ನಾನು ಹಾಗೆ ಫೋಲ್ಡಿಂಗ್ ಮಾಡೋದ್ರಿಂದ ನಾನು ಕಟ್ಟಿಂಗ್ ಏನು ಮಾಡೋದಿಲ್ಲ. ಬಾರ್ಡ್ರ್ ಬಂದರೆ ಮಾತ್ರ ಒಂದು ಇಂಚ್ ಕ ಲೈನಿಂಗನ್ನು ಒಂದು ಇಂಚ್ ಕಡಿಮೆ ಮಾಡಿ ಹೊಲಿ ಕಟ್ ಮಾಡ್ಕೊಳ್ತೀನಿ. ಇದು ಬ್ಯಾಕ್ ನೆಕ್ಕು ಒಂಬತ್ತು ಇಂಚ್ ಇರೋದ್ರಿಂದ ಒಂಬತ್ತು ಇಂಚಿಗೆ ಮಾರ್ಕ್ ಮಾಡಿ ಒಂದು ರೌಂಡ್ ಶೇಪಿಗೆ ನೀಟಾಗಿ ಶೇಪ್ ಕೊಟ್ಕೊಳ್ಳೋಣ. ಈಗ ರೌಂಡ್ ಶೇಪ್ ನೀಟಾಗಿ ಬಂದಿದೆ. ನಾನು ಇದನ್ನು ಈಗಲೇ ಸ್ಟಿಚಿಂಗ್ ಮಾಡೋದಿಲ್ಲ ಫ್ರೆಂಡ್ಸ್. ನಾನು ಲೈನಿಂಗ್ ಬಟ್ಟೆಯನ್ನು ಕಟ್ ಮಾಡಿ ಒಂದೇ ಸಲ ನಾನು ಸ್ಟಿಚಿಂಗಲ್ಲೇ ಇದನ್ನು ಚೇಂಜ್ ಮಾಡೋದು. ಈಗ ಸ್ಲೀವಿನ ಸುತ್ತಳತೆ ಐದೂವರೆ, ಐದು ಮುಕ್ಕಾಲಿದೆ. ಇಲ್ಲಿ ಮೇಲ್ಭಾಗ ಎಂಟು ಮುಕ್ಕಾಲಿದೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿಂದ ಇಲ್ಲಿಗೆ ಹತ್ತುವರೆ ಇದೆ ತೋಳಿನ ಉದ್ದ. ಅದರಿಂದ ಪ್ಲಸ್ ಅರ್ಧ ಇಂಚ್ ಆ್ಯಡ್ ಮಾಡಿ ಹನ್ನೊಂದು ಇಂಚ್ ಇಟ್ಕೊಳ್ತಿದ್ದೀನಿ. ಇದು ಐದು ಮುಕ್ಕಾಲಿರೋದ್ರಿಂದ ಏಳು ಮುಕ್ಕಾಲು ಇಟ್ಕೊಳ್ತಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟಾಗಿ ಒಂದು ಗೆರೆ ಇಟ್ಕೊಳ್ಳಿ. ಮತ್ತು ಮೇಲಿಂದ ಕೆಳಗಡೆ ಮೂರುವರೆ ಇಂಚ್ ತಗೊಳ್ಳಿ ಫ್ರೆಂಡ್ಸ್ ಮಾರ್ಕಿಂಗಿಗೋಸ್ಕರ. ಇಲ್ಲಿಂದ ಇಲ್ಲಿಗೆ ಮೂರುವರೆ, ಮತ್ತು ಇಲ್ಲಿ ಎರಡು ಇಂಚ್ ಗ್ಯಾಪ್ ಇಟ್ಟು ನೀವು ಶೇಪನ್ನು ನೀಟಾಗಿ ಕೊಟ್ಕೊಳ್ಳಿ. ಫಸ್ಟು ಬ್ಯಾಕು, ಆಮೇಲೆ ಫ್ರಂಟ್ ಶೇಪು ನೀಟಾಗಿ ಕೊಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ಕ್ರಾಸಾಗಿ ಒಂದು ಗೆರೆ ಎಳ್ಕೊಂಡು ಐದು ಮುಕ್ಕಾಲು ಈ ಥರ ಏಳು ಮುಕ್ಕಾಲಿಗೆ ಒಂದು ಗೆರೆ ಎಳ್ಕೊಳ್ಳಿ. ಇವರು ಅರ್ಧ ಇಂಚ್ ಕಡಿಮೆ ಕೇಳಿರೋದ್ರಿಂದ ನಾನು ಮತ್ತೆ ನೆನ್ಪು ಮಾಡ್ಕೊಂಡು ಮತ್ತೆ ಅರ್ಧ ಇಂಚು ಬಿಟ್ಟು ಕಟ್ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್. ನೋಡಿ, ಇದು ಅಷ್ಟೇ ಎರಡು ಪೀಸಿಗೂ ಮುಂಭಾಗದ ಶೇಪನ್ನು ಕಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ತೋಳು ಕಟ್ಟಿಂಗು ಎಷ್ಟು ಈಸಿ ಇದೆ. ಇದು ಈ ರೀತಿ ಕಚ್ಚಾಕೊಂಡ್ರೆ ಮುಂಭಾಗ ಯಾವುದಂತ ನಮಗೆ ಈಸಿಯಾಗಿ ಗೊತ್ತಾಗತ್ತೆ.
ಈಗ ಮೈನ್ ಕ್ಲಾತ್ ಕ ತಗೊಂಡು ನೋಡಿ ಕಟ್ ಮಾಡ್ಕೊಳ್ಳೋದಷ್ಟೇ. ಇದು ಪೀಸು ತುಂಬ ಕಡಿಮೆ ಇರೋದ್ರಿಂದ ಪೀಸ್ ಜಾಯಿಂಟ್ ಮಾಡಲೇಬೇಕು ಫ್ರೆಂಡ್ಸ್. ಉದ್ದ ತೊಳೆದ್ರೆ ಆದಷ್ಟು ಎಲ್ಲ ಪೀಸ್ಗಳಿಗೂ ಮುಕ್ಕಾಲು ಭಾಗ, ತುಂಬ ಸಣ್ಣ ಸೈಜ್ ಇರೋರಿಗೆ ಮಾತ್ರ ಜಾಯಿಂಟ್ ಪೀಸ್ ಇಡೋಕ್ಕೆ ಬರೋಲ್ಲ. ಮೀಡಿಯಮ್ ಸೈಜ್ ಇದ್ದವರೆಲ್ಲರಿಗೂ ಕೂಡ ಸ್ವಲ್ಪ ಜಾಯಿಂಟ್ ಪೀಸು ಇಡಲೇಬೇಕು. ಆದ್ದರಿಂದ ಇದನ್ನು ಸ್ಟಿಚಿಂಗ್ ಮಾಡಬೇಕಾದ್ರೆ ಪೀಸನ್ನು ಜಾಯಿಂಟ್ ಮಾಡ್ಕೊತೀನಿ ನಾನು. ಈಗ ಫ್ರಂಟು ಬ್ಯಾಕು ಬಟ್ಟೆನ ಸ್ವಲ್ಪ ನೀಟಾಗಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ನಾವು ಯಾವಾಗಲೂ ಲೈನಿಂಗ್ ಕಟ್ ಮಾಡಬೇಕಾದ್ರೆ ಕರೆಕ್ಟಾಗಿ ಕಟ್ ಮಾಡೋಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್. ಮತ್ತು ನಾವು ಕರೆಕ್ಟಾಗಿ ಸ್ಟಿಚ್ ಮಾಡಬೇಕು ಅಂದ್ಕೊಂಡು ಅದು ಬಟ್ಟೆ ಎಳ್ಕೊಂಡು ಬರುತ್ತೆ. ಆದ್ದರಿಂದ ಸ್ವಲ್ಪ ಎಕ್ಸ್ಟ್ರಾ ಕಟ್ ಮಾಡಿಕೊಂಡ್ರೆ ನಾವು ಲೈನಿಂಗನ್ನು ನೋಡ್ಕೊಂಡು ನೀಟಾಗಿ ಕಟ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇದನ್ನು ನೀಟಾಗಿ ಹೇಗಿಟ್ಟು ಕಟ್ಟಿಂಗ್ ಮಾಡ್ಕೊಳ್ತಿದ್ದೀನಿ ಫ್ರಂಟು ಬ್ಯಾಕು. ನಾನು ಸ್ವಲ್ಪ ಎಕ್ಸ್ಟ್ರಾನೇ ಕಟ್ ಮಾಡ್ಕೊಳ್ತಿದ್ದೀನಿ ನೋಡಿ. ಇದು ಅಷ್ಟೇ. ಇಷ್ಟೇ ಫ್ರೆಂಡ್ಸ್, ಎಷ್ಟು ಈಸಿ ಇದೆ blouse cutting ಅನ್ನೋದು, ತುಂಬ ಈಸಿ ನೋಡಿ ಫ್ರೆಂಡ್ಸ್. ನಾನು ಈ ಕಟ್ಟಿಂಗ್ ರೀತಿ ನಿಮಗೂ ಕೂಡ ಇಷ್ಟ ಆಗಿದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಈಗ ಕ್ರಾಸ್ ಪಟ್ಟಿ ಕೂಡ ಈ ರೀತಿ ಇಟ್ಕೊಂಡು ಕಟ್ ಮಾಡ್ಕೊಳ್ತೀನಿ. ಇದು ಮತ್ತೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಇದನ್ನು ಇನ್ನೊಂದ್ಸಲಿ ಸ್ಟಿಚ್ ಮಾಡಿ ಅದನ್ನು ಸರಿ ಮಾಡಿಕೊಂಡ್ರೆ ಆಗುತ್ತೆ ಫ್ರೆಂಡ್ಸ್. ನೋಡಿ, ಎಲ್ಲ ಪೀಸನ್ನು ಬಟ್ಟೆ ಫುಲ್ಲು ಬ್ಲೌಸ್ ಸ್ಟಿಚಿಂಗ್ ಆಗೋವರೆಗೂ ನಾವು ಯಾವ ಪೀಸನ್ನು ಆಚೆ ಈಚೆ ಹಾಕಬಾರ್ದು. ಎಲ್ಲದನ್ನು ನೀಟಾಗಿ ಒಂದು ಕಡೆ ಜೋಡಿಸಿಟ್ಕೊಂಡು ಬ್ಲೌಸನ್ನು ಹೊಲಿಯೋದನ್ನು ಕಲೀರಿ ಫ್ರೆಂಡ್ಸ್. ನೀವು ಸ್ಟಾರ್ಟಿಂಗಿಂದ ಹೇಗೆ ರೂಢಿ ಮಾಡ್ಕೊಳ್ತೀರೋ ಅದೇ ರೂಢಿನೇ ನಿಮಗೆ ಬರೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದರೆ ತಪ್ಪದೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. Okay, bye.